ಒಂದ್ಸಲಿ ಏನ್ ಹಣ ಬಿಡುಗಡೆ ಮಾಡಿ ಮಾಡಿದ್ರು S C P P S P ಹಣ ಅಂತ ಹೇಳಿ ಇತ್ತು. ನಮ್ ಸ್ವತಂತ್ರ ಬಂದಾದ್ಮೇಲೆ ಇಪ್ಪತ್ತೈದು ವರ್ಷ Congress ಸರ್ಕಾರ ಇದ್ದಾಗ ಯಾವುದೇ ಒಂದೇ ಒಂದು ರೂಪಾಯಿ ಬಿಡುಗಡೆ ಆಗಿಲ್ಲ. ಆದ್ರೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಸರ್ಕಾರದಲ್ಲಿ ಏನು ಸಂವಿಧಾನದಲ್ಲಿ ಏನ್ ಹಣ ಬಿಡುಗಡೆ ಮಾಡ್ಬೇಕು ಅಂತ ಹೇಳಿದ್ಯೋ ಆ ಹಣ ಯಾವುದೇ ಕಾರಣಕ್ಕೂ ಕಿಂಚಿತ್ತೂ ಕಡಿಮೆ ಮಾಡದೆ, ಒಂದ್ ನಯ ಪೈಸನ್ನು ಕಡಿಮೆ ಮಾಡದೆ ಹಣ ಬಿಡುಗಡೆ ಮಾಡಿರ್ತಕ್ಕಂಥ ಮೊನ್ನೆ ನಿರ್ಮಲಾ ಸೀತಾರಾಮನ್ ಅವರು ಅದನ್ನ ಅಂಕಿಅಂಶದ ಪ್ರಕಾರ ನಾವು ಮಾಧ್ಯಮದವ್ರಿಗೆ ನಾವು ಡೀಟೇಲ್ ಒಂದ್ಸಲಿ ಏನ್ ಹಣ ಬಿಡುಗಡೆ ಮಾಡಿ ಮಾಡಿದ್ರು S C P P S P ಹಣ ಅಂತ ಹೇಳಿ ಇತ್ತು. ನಮ್ ಸ್ವತಂತ್ರ ಬಂದಾದ್ಮೇಲೆ ಇಪ್ಪತ್ತೈದು ವರ್ಷ Congress ಸರ್ಕಾರ ಇದ್ದಾಗ ಯಾವುದೇ ಒಂದೇ ಒಂದು ರೂಪಾಯಿ ಬಿಡುಗಡೆ ಆಗಿಲ್ಲ. ಆದ್ರೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಸರ್ಕಾರದಲ್ಲಿ ಏನು ಸಂವಿಧಾನದಲ್ಲಿ ಏನ್ ಹಣ ಬಿಡುಗಡೆ ಮಾಡ್ಬೇಕು ಅಂತ ಹೇಳಿದ್ಯೋ ಆ ಹಣ ಯಾವುದೇ ಕಾರಣಕ್ಕೂ ಕಿಂಚಿತ್ತೂ ಕಡಿಮೆ ಮಾಡದೆ, ಒಂದ್ ನಯ ಪೈಸನ್ನು ಕಡಿಮೆ ಮಾಡದೆ ಹಣ ಬಿಡುಗಡೆ ಮಾಡಿರ್ತಕ್ಕಂಥ ಮೊನ್ನೆ ನಿರ್ಮಲಾ ಸೀತಾರಾಮನ್ ಅವರು ಅದನ್ನ ಅಂಕಿಅಂಶದ ಪ್ರಕಾರ ನಾವು ಮಾಧ್ಯಮದವ್ರಿಗೆ ನಾವು ಡೀಟೇಲ್.